ನಾಡಿನ ಸಮಸ್ತ ಜನತೆಗೆ ಹಾಗೆ Vartha Bharati ಎಲ್ಲ ವೀಕ್ಷಕರಿಗೆ ಕಾರ್ಮಿಕ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. Rahul Gandhi ಏನನ್ನ ಬಲವಾಗಿ ಆಗ್ರಹಿಸ್ತಾ ಇದ್ದಾರೋ ಅದನ್ನೇ ಮೋದಿ ಸರ್ಕಾರ ಮಾಡೋದಕ್ಕೆ ಹೊರಟಿದ್ ಯಾಕೆ? ಮೋದಿ ಸರ್ಕಾರ ಇದ್ದಕ್ಕಿದ್ದ ಹಾಗೆ ಜಾತಿ ಜನಗಣತಿಯನ್ನ ನಡೆಸೋದಕ್ಕೆ ಯಾಕೆ ನಿರ್ಧಾರ ಮಾಡಿದೆ? ಇದು ನಿಜವಾಗಿಯೂ ನ್ಯಾಯ ಒದಗಿಸುವಂತಹ ಉದ್ದೇಶದ ಅಥವಾ ಪೆಹಲ್ಗಾಮ್ ದಾಳಿಯಂತಹ ರಾಷ್ಟ್ರೀಯ ಭದ್ರತಾ ವೈಫಲ್ಯಗಳಿಂದ ಗಮನವನ್ನ ಬೇರೆ ಕಡೆಗೆ ಸೆಳೆಯುವಂತ ಯತ್ನಾನ? ಬಿಜೆಪಿ ಜಾತಿ ಆಧಾರಿತ ಪ್ರಾತಿನಿಧ್ಯವನ್ನ ನಂಬುತ್ತೆ ಅನ್ನೋದಾದ್ರೆ IT cell ಅದ್ರ ವಿರುದ್ಧ ಯಾಕೆ ಅಪಪ್ರಚಾರ ಮಾಡ್ತಾ ಇದೆ? ಜಾತಿ ಆಧಾರದ ಮೇಲೆ ರಾಷ್ಟ್ರವನ್ನ ವಿಭಜಿಸ್ತಾ ಇದೆ ಅಂತ ಕಾಂಗ್ರೆಸ್ ಅನ್ನ ದೂಷಿಸುವ ಬಿಜೆಪಿನೇ ಈಗ ಜಾತಿ ಗಣತಿ ಪ್ರಗತಿಪರ ಅಂತ ಹೇಳುವಂತಾಗಿದ್ದು ಹೇಗೆ? 50% ಮೀಸಲಾತಿ ಮಿತಿಯನ್ನ ಮೀರೋದ್ರ ಬಗ್ಗೆ ತನ್ನ ನಿಲುವನ್ನ ಯಾವತ್ತಿಗೂ ಸ್ಪಷ್ಟಪಡಿಸಿದ ಬಿಜೆಪಿ ನಿಜವಾಗಿನೂ ಸಾಮಾಜಿಕ ನ್ಯಾಯಕ್ಕಾಗಿ ಕೆಲಸ ಮಾಡುತ್ತಾ? ಇದು ಬೇರೆದೇ ನಿರೂಪಣೆಯನ್ನ ಹಬ್ಬಿಸುವಂತ ಮತ್ತೊಂದು ರಾಜಕೀಯ ತಂತ್ರ ಆಗಿದೆಯಾ? ನಿನ್ನೆವರೆಗೆ ಜಾತಿ ಗಣತಿಯನ್ನ ಹಿಗ್ಗಾಮುಗ್ಗ ಟೀಕೆ ಮಾಡದಿದ್ದಂತಹ ಬಿಜೆಪಿ ನಾಯಕರ ಬಾಯಿಗೆ ಮೋದಿಜಿ ಅದ್ ಹೇಗೆ ದಿಢೀರಾಗಿ ಬೀಗವನ್ನ ಹಾಕ್ಬಿಟ್ರು? ಏನ್ ಈ ಹೊಸ ಘೋಷಣೆಯ ಹಿಂದಿರುವಂತಹ ಲೆಕ್ಕಾಚಾರ ಅನ್ನೋದನ್ನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಬಿಜೆಪಿ IT cell ಜಾತಿ ಗಣತಿ ಬಗ್ಗೆ ವ್ಯಾಪಕ ಅಪಪ್ರಚಾರ ನಡೆಸ್ತಾ ಇರುವಾಗ ಅದರ ಬಗ್ಗೆ ಸರಣಿ ವಿಡಿಯೋಗಳ ಮೂಲಕ ಜಾಗೃತಿಯನ್ನ ಮೂಡಿಸಿದಂತಹ ಏಕೈಕ ಚಾನೆಲ್ ಅಂತ ಅಂದ್ರೆ ಅದು VarthaBharati. ಹಾಗಾಗಿ ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಇದ್ರ ಬಗ್ಗೆ ನಿಮ್ಗೆ ಏನ್ ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಮೋದಿ ಸರ್ಕಾರ ಜಾತಿ ಜನಗಣತಿಗೆ ಈಗ ರೆಡಿಯಾಗಿದೆ. ಪಾಕಿಸ್ತಾನಕ್ಕೆ ತಕ್ಕ ಉತ್ತರ ನೀಡೋದಕ್ಕೆ ನಿರ್ಧಾರ ಕೈಗೊಳ್ಳುವಂತ ನಿಟ್ಟಿನ ಸಿದ್ಧತೆಗಳು ನಡೀತಾ ಇರುವಾಗಲೇ ಈ ವಿಷಯ ಹೊರಬಿದ್ದಿದೆ. ಜಾತಿ ಜನಗಣತಿ ಮೂಲತಃ ವಿರೋಧ ಪಕ್ಷದ ವಿಷಯ ಆಗಿದೆ. ಮಹಾರಾಷ್ಟ್ರ ಚುನಾವಣೆಯಲ್ಲಿ ಮೋದಿ ಏಕ್ ಹೇ ತೋ ಸೇಫ್ ಹೇ ಅಂತ ಹೇಳಿದ್ರು.
आपको कांग्रेस की इस खतरनाक साजिश से सावधान रहना है। आपको याद रखना है, एक है तो सेफ है।
ಅವ್ರು ಆ ರೀತಿ ಯಾಕೆ ಹೇಳಿದ್ರು ಅನ್ನೋದು ಬಹುಶಃ ಎಲ್ರಿಗೂ ಅರ್ಥ ಆಗಿರುತ್ತೆ. ಆ ಸಮಯದಲ್ಲಿ ತಜ್ಞರು ಮತ್ತೆ ಬಿಜೆಪಿ ಬೆಂಬಲಿಗರು ಕಾಂಗ್ರೆಸ್ ಜಾತಿ ಗಣತಿ ನಡೆಸ್ತಾ ಇದೆ ಅಂತ ಹೇಳಿದ್ರು. ಅದೇ ವಿಷಯವನ್ನ ಬಿಜೆಪಿ ಎತ್ಕೊಂಡಿತ್ತು. ಮತ್ತೆ ಜಾತಿಯ ಹೆಸರಿನಲ್ಲಿ ಒಡೆದು ಹೋಗೋದಿಕ್ಕೆ ಬಿಡಬೇಡಿ ಅಂತ ಹಿಂದೂಗಳಿಗೆ ಹೇಳೋದು ಅವ್ರ ಉದ್ದೇಶ ಆಗಿತ್ತು. ಮೋದಿ ಭಟ್ಟಂಗಿಗಳ ಪ್ರಕಾರ ಅದು ಅವರ ಮಾಸ್ಟರ್ ಸ್ಟ್ರೋಕ್. ಆದ್ರೆ ಈಗ ಅದೇ ಬಿಜೆಪಿ, ಅದೇ ಮೋದಿ ಸರ್ಕಾರ ಜಾತಿ ಗಣತಿಯನ್ನ ನಡೆಸೋದಿಕ್ಕೆ ನಿರ್ಧಾರ ಮಾಡಿದೆ. ಅವ್ರ ಬೆಂಬಲಿಗರು ಇದನ್ನ ಕೂಡ ಮಾಸ್ಟರ್ ಸ್ಟ್ರೋಕ್ ಅಂತ ಕರೀತಾರಾಗಿದ್ರೆ ಈಗ ಈ ನಿರ್ಧಾರವನ್ನ ಯಾಕೆ ತೆಗೆದುಕೊಳ್ಳಲಾಯ್ತು? ಪೆಹಲ್ಗಾಮ್ ದಾಳಿಗೆ ಸಂಬಂಧಪಟ್ಟ ಹಾಗೆ ಸೃಷ್ಟಿಯಾಗಿರುವಂತಹ ವಾತಾವರಣದಿಂದ ದೇಶದ ಗಮನವನ್ನ ಬೇರೆ ಕಡೆ ತಿರುಗಿಸೋದಿಕ್ಕೆ ಈ ಜಾತಿ ಗಣತಿ ವಿಷಯವನ್ನ ಸರ್ಕಾರ ಈಗ ಎತ್ತುತ್ತಾ ಇದೆಯಾ? ಮೀಸಲಾತಿ ಮಿತಿ 50% ದಾಟಬೇಕು ಅನ್ನೋದು ಜಾತಿ ಜನಗಣತಿ ವಿಷಯ ಕೂಡ ಆಗಿರೋದ್ರಿಂದ ಅದಕ್ಕೆ ಬಿಜೆಪಿ ರೆಡಿ ಇದೆಯಾ? ಜಾತಿ ಜನಗಣತಿ ವಿಚಾರದಲ್ಲಿನ ಹಿಂಜರಿಕೆಯನ್ನ ಬಿಟ್ಟು ಬಿಜೆಪಿ ಹೊರಗೆ ಬಂದಿದೆಯಾ? ಇಂಥ ಹಲವು ಪ್ರಶ್ನೆಗಳು ಈಗ ಹೇಳ್ತಾ ಇವೆ. ಈ ಸಮಯದಲ್ಲಿ ಮೋದಿ ಸರ್ಕಾರ ದಿಢೀರಂತ ಈ ಒಂದು ನಿರ್ಧಾರವನ್ನ ಯಾಕೆ ತೆಗೆದುಕೊಳ್ತು? ಪೆಹಲ್ಗಾಮ್ ಭಯೋತ್ಪಾದಕ ದಾಳಿಯ ಸಂದರ್ಭದಲ್ಲಿ ಇದನ್ನ ಹೇಗೆ ಅರ್ಥ ಮಾಡ್ಕೊಳ್ಬೇಕು ನಾವು? ಈ ನಿರ್ಧಾರವನ್ನ ವಿರೋಧ ಪಕ್ಷ ಸಹಜವಾಗಿಯೇ ಸ್ವಾಗತಿಸಿದೆ. ಯಾಕಂತಂದ್ರೆ ಜಾತಿ ಗಣತಿ ಅದರ ವಿಷಯ.
ಇದು ಮೋದಿ ಸರ್ಕಾರಕ್ಕೂ ಗೊತ್ತಿದೆ. ಮೋದಿ ಏನಾದ್ರೂ ಕ್ರಮವನ್ನ ಕೈಗೊಳ್ತಾರೆ ಅಂತ ಬಿಜೆಪಿ ಬೆಂಬಲಿಗರು ಕಾಯ್ತಾ ಇದ್ರು. ಆದ್ರೆ ಈಗ ಅವ್ರು ತೆಗೆದುಕೊಂಡಂತ ನಿರ್ಧಾರ ರಾಹುಲ್ ಗಾಂಧಿ ಅವರಿಗೆ ಸಂಬಂಧಿಸಿದಂತ ನಿರ್ಧಾರ ಆಗಿದೆ. ರಾಹುಲ್ ಗಾಂಧಿ ಅವರು ದೇಶದ ಯಾವುದೇ ಮೂಲೆಯಲ್ಲಿ ಸಂಸತ್ತಿನ ಒಳಗೆ ಮತ್ತೆ ಹೊರಗೆ ತಮ್ಮ ಭಾಷಣದಲ್ಲಿ ಜಾತಿ ಗಣತಿಯ ಬಗ್ಗೆನೇ ಅವ್ರು ಮಾತಾಡ್ತಾರೆ. ಅವರ ವಿದೇಶ ಪ್ರವಾಸಗಳಲ್ಲಿಯೂ ಕೂಡ ಅವರ ಭಾಷಣಗಳು ಜಾತಿ ಜನಗಣತಿಯ ಬಗ್ಗೆನೇ ಇರುತ್ತವೆ. ಬ್ರೌನ್ ವಿಶ್ವವಿದ್ಯಾಲಯದ ಕಾರ್ಯಕ್ರಮದಲ್ಲಿಯೂ ಕೂಡ ರಾಹುಲ್ ಗಾಂಧಿ ಅವರು ಇದ್ರ ಬಗ್ಗೆನೇ ಮಾತಾಡಿದ್ರು. ತೇಜಸ್ವಿ ಯಾದವ್ ಕೂಡ ಈ ವಿಷಯವನ್ನ ಎತ್ತಿದ್ರು. ನಿತೀಶ್ ಕುಮಾರ್ ಜೊತೆಗೆ ಮೈತ್ರಿ ಮಾಡಿಕೊಂಡ ಬಳಿಕ ಬಿಹಾರ ಜಾತಿ ಗಣತಿ ನಡೆಸಿದಂತ ಮೊದಲ ರಾಜ್ಯ ಆಯ್ತು. ಆ ಸಮಯದಲ್ಲಿ ತೇಜಸ್ವಿ ಯಾದವ್ ಈ ವಿಷಯವನ್ನ ಪ್ರಮುಖವಾಗಿ ಎತ್ತುತ್ತಾ ಇದ್ರು ಮತ್ತೆ ಒತ್ತಡ ಸೃಷ್ಟಿ ಮಾಡ್ತಾ ಇದ್ರು. ಆದ್ರೆ ರಾಹುಲ್ ಗಾಂಧಿ ಅವರು ಈ ವಿಷಯವನ್ನ ರಾಷ್ಟ್ರೀಯ ಮತ್ತೆ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಕೊಂಡೊಯ್ದ್ರು. ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಜಾತಿ ಗಣತಿಯನ್ನ ನಡೆಸಿದೆ. ತೆಲಂಗಾಣದಲ್ಲೂ ಕೂಡ ಜಾತಿ ಗಣತಿ ನಡೆದಿದೆ. 2024ರ ನವೆಂಬರ್ನಲ್ಲಿ ಪ್ರಾರಂಭ ಆದಂತಹ ಈ ಜಾತಿ ಗಣತಿ 50 ದಿನಗಳನ್ನ ತೆಗೆದುಕೊಳ್ತು. 3.5 ಕೋಟಿಗೂ ಹೆಚ್ಚು ಜನರನ್ನ ಸಮೀಕ್ಷೆ ಮಾಡಲಾಗಿದೆ. ಈ ಜಾತಿ ಗಣತಿಯ ವಿಧಾನಗಳು ಮತ್ತೆ ಗುಣಮಟ್ಟದ ಬಗ್ಗೆ ಪ್ರಶ್ನೆಗಳನ್ನ ಎತ್ತಲಾಗ್ತಾ ಇದೆ. ಆದ್ರೆ ಇದಕ್ಕೆ ತೆಲಂಗಾಣ ಸರ್ಕಾರದ ಸಚಿವ ಸಂಪುಟದ ಅನುಮೋದನೆ ಸಿಕ್ಕಿದೆ. ಜಾತಿ ಜನಗಣತಿ ಭಾರತದ ಎಕ್ಸ್ರೇ ಅಂತ ರಾಹುಲ್ ಗಾಂಧಿ ಅವರು ಪದೇ ಪದೇ ಹೇಳ್ತಾ ಇದ್ದಾರೆ. ಎಷ್ಟು OBCಗಳಿದ್ದಾರೆ, ಉಳಿದ ವರ್ಗದವರು ಎಷ್ಟು ಜನ ಇದ್ದಾರೆ, ಈ ಎಲ್ಲಾ ಅಂಕಿಅಂಶಗಳು ಹೊರ ಬಂದಾಗ ಮಾತ್ರನೇ ಎಲ್ಲರ ಪಾಲ್ಗೊಳ್ಳುವಿಕೆಯೊಂದಿಗೆ ದೇಶ ಮುಂದುವರಿಯೋದಿಕ್ಕೆ ಸಾಧ್ಯ ಅನ್ನೋದು ಅವ್ರ ಪ್ರತಿಪಾದನೆಯಾಗಿದೆ. ರಾಹುಲ್ ಗಾಂಧಿ ಈ ವಿಷಯದ ಮುಖವಾಗಿದ್ದಾರೆ. ಈ ಪ್ರಶ್ನೆ ಇರೋದು ಪಹಲ್ಗಾಮ್ ಭಯೋತ್ಪಾದಕ ದಾಳಿಯ ಮಧ್ಯಾಹ್ನ ಮೋದಿ ಸರ್ಕಾರ ಈ ವಿಷಯವನ್ನ ಯಾಕೆ ಎತ್ತುತ್ತಾ ಇದೆ ಅನ್ನೋದು. ಅಸ್ತಿತ್ವದಲ್ಲಿದ್ದಂಥ ರಾಜಕೀಯ ಸಮಾನತೆ ಕೊನೆಗೊಂಡಿದೆ. ಭಾರತದ ಎಲ್ಲಾ ಸಂಸ್ಥೆಗಳನ್ನ ಸರ್ಕಾರ ತನ್ನ ಹಿಡಿತದಲ್ಲಿ ಇಟ್ಕೊಂಡಿದೆ. ಸಾಮಾಜಿಕ ಸಮಾನತೆ ಇಲ್ಲ, ಆರ್ಥಿಕ ಸಮಾನತೆ ಇಲ್ಲ. ಅದಕ್ಕಾಗಿನೇ ನಮ್ಮ ಮುಂದಿನ ಹೆಜ್ಜೆ ಜಾತಿ ಗಣತಿಯನ್ನ ನಡೆಸೋದು ಅಂತ ಸಂಸತ್ತಿನಲ್ಲಿ ರಾಹುಲ್ ಗಾಂಧಿ ಹೇಳಿದ್ರು. ನೀವು ಯಾರ ಹೆಬ್ಬೆರಳುಗಳನ್ನ ಎಲ್ಲಿ ಕತ್ತರಿಸಿದ್ರಿ ಅನ್ನೋದನ್ನ ದೇಶಕ್ಕೆ ತೋರಿಸೋದಕ್ಕೆ ನಾವು ಬಯಸ್ತೀವಿ. ನೀವು ಕತ್ತರಿಸಿದಂತ ಹೆಬ್ಬೆರಳುಗಳನ್ನ ದಲಿತರು, ಬುಡಕಟ್ಟು ಜನಾಂಗದವರು, ಹಾಗೆ ಹಿಂದುಳಿದವರು, ರೈತರು ಮತ್ತೆ ಕಾರ್ಮಿಕರಿಗೆ ತೋರಿಸೋದಕ್ಕೆ ನಾವು ಬಯಸ್ತೀವಿ. ಹಾಗಾಗಿನೇ ನಾವು 50% ಮೀಸಲಾತಿ ಮಿತಿಯ ಗೋಡೆಯನ್ನ ಕೆಡವ್ತೀವಿ ಮತ್ತೆ ಜಾತಿ ಜನಗಣತಿಯನ್ನ ಜಾರಿಗೆ ತರ್ತೀವಿ ಅಂತ ರಾಹುಲ್ ಗಾಂಧಿ ಹೇಳಿದ್ರು.
Political equality will be destroyed. ये अंबेडकर जी के शब्द हैं और आज ये बात सबके सामने है। पॉलिटिकल इक्वालिटी जो थी वो खत्म हो गई है। हिंदुस्तान के सारे इंस्टीट्यूशंस कैप्चर कर लिए गए हैं। सोशल इक्वालिटी नहीं रही, फाइनेंशियल इकोनॉमिक इक्वालिटी नहीं रही। इसीलिए हमारा अगला कदम जाति जनगणना होगा। हम देश को दिखाना चाहते हैं कि आपने किन लोगों का और कहां कहां अंगूठा काटा है। हम दलितों को, आदिवासियों को, पिछड़ों को, किसानों को, मजदूरों को दिखाना चाहते हैं कि आपने किस किस का अंगूठा काटा है। इसलिए जो मैंने वायदा किया था इसी हाउस में, यहां हम कास्ट सेंसस लागू करेंगे और उसके बाद हिंदुस्तान में एक नए तरीके का विकास होगा, एक नई तरीके की राजनीति होगी। जो मैंने पहले कहा था, जो आपको अच्छा नहीं लगता है, 50% रिजर्वेशन, उस दीवार को हम यहां तोड़ेंगे। 50% रिजर्वेशन की दीवार और जाति जनगणना हम यहां करा के दिखाएंगे। आपको जो कहना है कर लो।
ವಿರೋಧ ಪಕ್ಷದ ನಾಯಕರಾಗಿ ರಾಹುಲ್ ಗಾಂಧಿ ಜಾತಿ ಜನಗಣತಿಯನ್ನ ಖಂಡಿತವಾಗಿಯೂ ಮಾಡುವಂತ ಒಂದು ಭರವಸೆಯನ್ನ ನೀಡ್ತಾ ಇದ್ರು. ಮತ್ತೆ ಈಗ 10 ತಿಂಗಳ ನಂತರ ಮೋದಿ ಸರ್ಕಾರ ಜಾತಿ ಜನಗಣತಿ ನಡೆಸುವಂತ ಒಂದು ನಿರ್ಧಾರವನ್ನ ತೆಗೆದುಕೊಂಡಿದೆ. ಈ ಸರ್ಕಾರ ಜಾತಿ ಜನಗಣತಿಯನ್ನ ನಡೆಸಲಿದೆ ಅಂತ RJD ಸಂಸದ ಮನೋಜ್ ಝಾ ಅವರು ಹೇಳಿದ್ರು. ಕಳೆದ 10 ವರ್ಷಗಳಲ್ಲಿ ಇದೇ ಮೊದಲ ಬಾರಿಗೆ ವಿರೋಧ ಪಕ್ಷದ ನಾಯಕರು ಸರ್ಕಾರ ನಿರ್ಧಾರ ತೆಗೆದುಕೊಳ್ಳುವಂತೆ ಮಾಡಿದ್ದಾರೆ. ರಾಹುಲ್ ಗಾಂಧಿ ಅವರು ಸತತವಾಗಿ ಜಾತಿ ಜನಗಣತಿಯ ಬಗ್ಗೆ ಹೇಳ್ತಾನೆ ಬಂದಿದ್ದಾರೆ. ಆದ್ರೆ ಬುಧವಾರ ಕೇಂದ್ರ ಸಚಿವ ಅಶ್ವಿನಿ ವೈಷ್ಣವ್ ಪತ್ರಿಕಾಗೋಷ್ಠಿಯಲ್ಲಿ ಕಾಂಗ್ರೆಸ್ ಯಾವಾಗ್ಲೂ ಜಾತಿ ಗಣತಿಯನ್ನ ವಿರೋಧ ಮಾಡುತ್ತೆ ಅಂತ ಹೇಳಿದ್ರು. ಯಾವ ರೀತಿ ಕಣ್ಣೆದುರಲ್ಲೇ ಬಿಜೆಪಿ ಹಸಿ ಹಸಿ ಸುಳ್ಳನ್ನ ಹೇಳ್ಬಹುದು ಅನ್ನೋದಕ್ಕೆ ಇದೊಂದು ಉದಾಹರಣೆ. ರಾಹುಲ್ ಗಾಂಧಿ ಅವರು ಜಾತಿ ಜನಗಣತಿಯ ಪ್ರಶ್ನೆಯನ್ನ ಪದೇ ಪದೇ ಎತ್ತಿದ್ದಾರೆ ಅಂತ ಎಲ್ರಿಗೂ ಗೊತ್ತಿದೆ. ಬಿಹಾರದಲ್ಲಿ ಜಾತಿ ಗಣತಿ ನಡೆಸಿದಂತಹ ಸರ್ಕಾರದ ಭಾಗವಾಗಿ RJD ಮತ್ತೆ ಕಾಂಗ್ರೆಸ್ ಕೂಡ ಇದ್ವು. 2023ರಲ್ಲಿ ಜಾತಿ ಗಣತಿಯ ನಂತರ ಮೀಸಲಾತಿ ಮಿತಿಯನ್ನ 50%ಕ್ಕಿಂತ ಹೆಚ್ಚು ಮಾಡಲಾಗುವುದು ಅಂತ ಹೇಳಲಾಗಿತ್ತು. ಬಿಹಾರ ಸರ್ಕಾರ 65% ಮೀಸಲಾತಿಯನ್ನ ಮಾಡಿದೆ. ಇದಲ್ಲದೆ 10% ಮೀಸಲಾತಿಯನ್ನ ಆರ್ಥಿಕವಾಗಿ ದುರ್ಬಲ ವರ್ಗಗಳಿಗೆ ನೀಡಲಾಗಿದೆ. ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಜಾತಿ ಗಣತಿಯ ಕೆಲಸವನ್ನ ಪೂರ್ಣಗೊಳಿಸಿದೆ. ಹಾಗಾದ್ರೆ ಕಾಂಗ್ರೆಸ್ ಯಾವಾಗ್ಲೂ ಜಾತಿ ಗಣತಿಯನ್ನ ವಿರೋಧ ಮಾಡಿದೆ ಅಂತ ಅಶ್ವಿನಿ ವೈಷ್ಣವ್ ಹೇಳೋದ್ರ ಅರ್ಥ ಏನಿದು? ಅವ್ರು ಹೇಗಿಷ್ಟು ದೊಡ್ಡ ಹಸಿ ಸುಳ್ಳನ್ನ ಹೇಳ್ತಾರೆ? ಕಾಂಗ್ರೆಸ್ ಸರ್ಕಾರ ಇಲ್ಲಿಯವರೆಗೆ ಜಾತಿ ಗಣತಿಯನ್ನ ವಿರೋಧ ಮಾಡ್ತಿವೆ. ಸ್ವಾತಂತ್ರ್ಯದ ನಂತರ ಎಲ್ಲಾ ಜನಗಣತಿಗಳಲ್ಲೂ ಜಾತಿ ಗಣತಿ ಇರಲಿಲ್ಲ. 2010ರಲ್ಲಿ ಆಗಿನ ಪ್ರಧಾನಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ಜಾತಿ ಜನಗಣತಿಯ ಬಗ್ಗೆ ಸಚಿವ ಸಂಪುಟದಲ್ಲಿ ಪರಿಗಣಿಸಲಾಗುವುದು ಅಂತ ಭರವಸೆಯನ್ನ ನೀಡಿದ್ರು. ಅದಾದ ನಂತರ ಒಂದು ಸಚಿವ ಸಂಪುಟ ಸಮಿತಿ ಸಹ ಕೂಡ ರಚನೆ ಆಯಿತು. ಹೆಚ್ಚಿನ ರಾಜಕೀಯ ಪಕ್ಷಗಳು ಜಾತಿ ಆಧಾರಿತ ಜನಗಣತಿಯನ್ನ ಶಿಫಾರಸ್ ಮಾಡಿದ್ವು. ಇಷ್ಟೆಲ್ಲ ಇದ್ರೂ ಕೂಡ ಕಾಂಗ್ರೆಸ್ ಸರ್ಕಾರ ಜಾತಿ ಜನಗಣತಿಯ ಬದಲು ಸಮೀಕ್ಷೆ ನಡೆಸೋದು ಸೂಕ್ತ ಅಂತ ಪರಿಗಣಿಸ್ತು ಅಂತ ಅಶ್ವಿನಿ ವೈಷ್ಣವ್ ಹೇಳಿದ್ರು. ಈಗದೇನೇ ಇದ್ರೂ ಕೂಡ ಕಾಂಗ್ರೆಸ್ ಅಜೆಂಡಾವನ್ನ ಮೋದಿ ಸರ್ಕಾರ ಒಪ್ಕೊಂಡಿರೋದು ಅದ್ಭುತವಾಗಿದೆ. ರಾಹುಲ್ ಗಾಂಧಿ ಅವರು ಏನನ್ನ ಆಗ್ರಹಿಸ್ತಿದ್ರು ಅದನ್ನೇ ಈಗ ಮೋದಿ ಸರ್ಕಾರ ಮಾಡಿದೆ. ಮತ್ ಅದೇ ಮೋದಿ ಸರ್ಕಾರ ಪತ್ರಿಕಾಗೋಷ್ಠಿಯನ್ನ ಕಾಂಗ್ರೆಸ್ ಮೇಲೇನೆ ಆರೋಪ ಹೊರಿಸೋ ಮೂಲಕ ಶುರು ಮಾಡ್ಕೊಂಡ್ಬಿಟ್ಟಿದೆ. ಜಾತಿ ಗಣತಿಯನ್ನ ಕಾಂಗ್ರೆಸ್ ವಿರೋಧ ಮಾಡ್ತು ಅಂತ ಹೇಳಲಾಗತ್ತೆ. ಮನಮೋಹನ್ ಸಿಂಗ್ ಸರ್ಕಾರ ಒತ್ತಡದಲ್ಲಿ ಅದನ್ನ ಮಾಡ್ತು ಅಂತ ಮೋದಿ ಸರ್ಕಾರ ಹೇಳ್ತಾ ಇದೆ. ಹಾಗಾದ್ರೆ ಮೋದಿ ಸರ್ಕಾರ ಆ ಅಂಕಿಅಂಶಗಳನ್ನ ಇಷ್ಟು ವರ್ಷ ಯಾಕೆ ಬಿಡುಗಡೆ ಮಾಡ್ಲಿಲ್ಲ? 2011ರ ಜಾತಿ ಜನಗಣತಿಯಲ್ಲಿ ಸಾಮಾಜಿಕ ಆರ್ಥಿಕ ಸಮೀಕ್ಷೆಯನ್ನ ಮಾಡಲಾಯಿತು. ಆ ಡೇಟಾವನ್ನ ಕೂಡ ಯಾಕೆ ಬಿಡುಗಡೆ ಮಾಡಲಿಲ್ಲ? ಮೋದಿ ಸರ್ಕಾರ ಅದನ್ನ ಬಿಡುಗಡೆ ಮಾಡಿದ್ರೆ ಜಾತಿ ಜನಗಣತಿಯ ಬೇಡಿಕೆ ಈ ಹಂತಕ್ಕೆ ಬರ್ತಾನೆ ಇರಲಿಲ್ಲ. ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಜೈರಾಮ್ ರಮೇಶ್ ಅವರು ಮಲ್ಲಿಕಾರ್ಜುನ್ ಖರ್ಗೆ ಅವರ ಪತ್ರವನ್ನ ಎಕ್ಸ್ ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ಜಾತಿ ಜನಗಣತಿಯನ್ನು ನಡೆಸುವಂತೆ ಒತ್ತಾಯಿಸಿ ಪ್ರಧಾನಿ ಮೋದಿ ಅವರಿಗೆ 2023ರ ಏಪ್ರಿಲ್ 16ರಂದು ಬರೆಯಲಾದಂತಹ ಒಂದು ಪತ್ರ ಅದು. ಆ ಪತ್ರದಲ್ಲಿಯೂ ಕೂಡ 2011ರಲ್ಲೇ ನಡೆಸಲಾದಂತಹ ಸಾಮಾಜಿಕ ಆರ್ಥಿಕ ಸಮೀಕ್ಷೆ ಡೇಟಾವನ್ನ ಇನ್ನೂ ಬಿಡುಗಡೆ ಮಾಡಿಲ್ಲ ಅನ್ನೋದ್ರ ಪ್ರಸ್ತಾಪ ಇತ್ತು. ಆ ಪತ್ರದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು 2011ರ ಡೇಟಾ ಬಿಡುಗಡೆ ಮಾಡುವಂತೆ ಮೇ 2014ರಿಂದ ನಾವು ಒತ್ತಾಯ ಮಾಡ್ತಾ ಇದ್ದೀವಿ ಅಂತಾನೆ ಬರೆದಿದ್ದಾರೆ. ಆದ್ರೆ ಮೋದಿ ಸರ್ಕಾರ ಅದನ್ನ ನಿರ್ಲಕ್ಷ್ಯ ಮಾಡಿದೆ. ಇಲ್ಲಿಯವರೆಗೆ ಆ ಒಂದು ಡೇಟಾವನ್ನ ಇವರು ಬಿಡುಗಡೆ ಮಾಡಿಲ್ಲ.
ರಾಹುಲ್ ಗಾಂಧಿ ಈ ವಿಷಯವನ್ನ ನಿರಂತರವಾಗಿ ಎತ್ತುತ್ತಾ ಇರೋದು ಮಾತ್ರ ಅಲ್ಲದೆ ಸ್ವತಃ ಅದನ್ನ ಆಳವಾಗಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ರಾಹುಲ್ ಗಾಂಧಿ ಅವರು ತಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿ ಸಾಮಾಜಿಕ ರಾಜಕೀಯ ಚಿಂತಕ ಪ್ರೊಫೆಸರ್ ಸುಖದೇವ್ ಥೋರಟ್ ಅವರೊಂದಿಗೆ ಈ ವಿಷಯದ ಬಗ್ಗೆ ವಿವರವಾಗಿ ಮಾತಾಡಿದ್ದಾರೆ. ಜಾತಿ ಜನಗಣತಿಯ ಮುಖ್ಯ ಪ್ರತಿಪಾದಕರಾಗಿ ರಾಹುಲ್ ಗಾಂಧಿ ಅವರೇ ಕಾಣಿಸ್ತಾ ಇದ್ದಾರೆ. ಮೋದಿ ಸರ್ಕಾರ ಸೆಪ್ಟೆಂಬರ್ 2021ರಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಸಾಮಾಜಿಕ ಆರ್ಥಿಕ ಜಾತಿ ಜನಗಣತಿಯನ್ನು ನಡೆಸೋದಕ್ಕೆ ಸಾಧ್ಯ ಇಲ್ಲ ಅಂತ ಅಫಿಡೇವಿಟ್ ಅನ್ನ ಸಲ್ಲಿಸಿತ್ತು ಅನ್ನೋದನ್ನ ಮೋದಿ ಸರ್ಕಾರದ ಮಂತ್ರಿಗಳು ಮರ್ತಿದ್ದಾರಾ? ಅದು ಆಡಳಿತಾತ್ಮಕವಾಗಿ ಕಷ್ಟಕರವಾದಂತಹ ಒಂದು ದೊಡ್ಡ ಕೆಲಸ ಅಂತ ಹೇಳಲಾಗಿತ್ತು. ಆ ಸಮಯದಲ್ಲಿ ಮಹಾರಾಷ್ಟ್ರದಲ್ಲಿ ಇಂಡಿಯಾ ಮೈತ್ರಿಕೂಟದ ಸರ್ಕಾರ ಇತ್ತು. ಜನಗಣತಿ ನಡೆಸುವಾಗ ಗ್ರಾಮೀಣ ಭಾರತದ ಹಿಂದುಳಿದ ಜಾತಿಗಳನ್ನ ಎಣಿಕೆ ಮಾಡಬೇಕು ಅಂತ ಒತ್ತಾಯ ಮಾಡ್ತು. ಹಾಗಾದ್ರೆ ಕೇಂದ್ರ ಸಚಿವ ಅಶ್ವಿನಿ ವೈಷ್ಣವ್ ಇದನ್ನೆಲ್ಲ ಹೇಗ್ ಮರ್ತಿದ್ದಾರೆ? ಭಯೋತ್ಪಾದಕ ದಾಳಿಯ ವಿಚಾರವಾಗಿ ಗದ್ದಲ ಹೆಚ್ಚಾಗ್ತಾ ಇರುವಾಗ ಈಗ ಜಾತಿ ಗಣತಿ ವಿಷಯ ಹೇಗ್ ಮುನ್ನೆಲೆಗೆ ಬಂತು? ಮೋದಿ ನೇತೃತ್ವದ ರಾಜಕೀಯ ವ್ಯವಹಾರಗಳ ಸಂಪುಟ ಸಮಿತಿ ಜನಗಣತಿಯಲ್ಲಿ ಜಾತಿ ಜನಗಣತಿಯನ್ನ ಸೇರಿಸೋದಿಕ್ ನಿರ್ಧಾರ ಮಾಡಿದೆ. ಮೋದಿ ಸರ್ಕಾರ ಯಾವುದೋ ಒಂದು ದೊಡ್ಡ ನಿರ್ಧಾರ ತೆಗೆದುಕೊಳ್ಳಲಿದೆ ಅಂತ ಇಡೀ ದೇಶನೇ ಕಾಯ್ತಾ ಇರುವಾಗ ಈಗ ಈ ನಿರ್ಧಾರ ಹೊರಬಿದ್ದಿದೆ. ಈ ರೀತಿ ಇದ್ದಕ್ಕಿದ್ದ ಹಾಗೆ ಜನಗಣತಿ ಮತ್ತೆ ಜಾತಿ ಜನಗಣತಿನ ಒಟ್ಟಿಗೆ ನಡೆಸೋದಿಕ್ಕೆ ಯಾಕೆ ನಿರ್ಧಾರವನ್ನ ತೆಗೆದುಕೊಳ್ಳಲಾಯಿತು? ಇಲ್ಲಿಯವರೆಗೆ RSS ಮತ್ತೆ ಬಿಜೆಪಿ ನಾಯಕರು ಹಾಗೆ ಅದೇ ರೀತಿ ಯೋಚನೆ ಮಾಡೋರೆಲ್ಲ ಜಾತಿ ಗಣತಿ ಹಿಂದುತ್ವದ ಏಕತೆಯನ್ನ ಮುರಿಯುತ್ತೆ ಅಂತ ಹೇಳಿದ್ರು. ಹಿಂದುತ್ವ ರಾಜಕೀಯದಿಂದ ಸೃಷ್ಟಿಸಲ್ಪಟ್ಟಂತಹ ಏಕತೆಯನ್ನ ಜಾತಿ ಜನಗಣತಿ ಛಿದ್ರಗೊಳಿಸುತ್ತೆ ಅಂತ ಹೇಳ್ತಾನೆ ಅದನ್ನ ವಿರೋಧ ಮಾಡ್ತಾ ಇದ್ರು. ಹಾಗಾದ್ರೆ ಈಗ ಹಿಂದುತ್ವದ ಅಜೆಂಡಾಕ್ಕೆ ಏನಾಯ್ತು ಮತ್ತೆ? ಜಾತಿ ಜನಗಣತಿ ವಿಚಾರವಾಗಿನೇ ಬಿಜೆಪಿ ಮಹಾರಾಷ್ಟ್ರದಲ್ಲಿ ಏಕ್ ಹೇ ತೋ ಸೇಫ್ ಎನ್ನುವಂತ ಒಂದು ಘೋಷಣೆಯನ್ನ ಮಾಡ್ತು. OBCಗಳ ಒಗ್ಗಟ್ಟನ್ನ ಒಡೆಯೋದಿಕ್ಕೆ ಕಾಂಗ್ರೆಸ್ ಉದ್ದೇಶಿಸಿದೆ ಅಂತ ಪ್ರಧಾನಿ ಮೋದಿ ಅವರು ಆಗ ಹೇಳಿದ್ರು. ಅದು ಜಾತಿ ಜನಗಣತಿಯ ವಿರುದ್ಧದ ಪ್ರತಿಭಟನೆಯಾಗಿರ್ಲಿಲ್ವಾ? ಏಕ್ ಹೇ ತೋ ಸೇಫ್ ಅನ್ನೋದು ಜಾತಿ ಜನಗಣತಿಯನ್ನ ವಿರೋಧಿಸಿ ಹೇಳಿದ್ದಾಗಿತ್ತು ಅನ್ನೋದ್ರಲ್ಲಿ ಯಾವುದೇ ಸಂದೇಹನೇ ಇಲ್ಲ. ಬಿಜೆಪಿ ಇದ್ರ ಬಗ್ಗೆ ಈಗ ಮಾತಾಡೋದಿಲ್ಲ, ಮಡಿಲ ಮಾಧ್ಯಮಗಳು ಕೂಡ ಇದನ್ನ ಈಗ ನೆನಪು ಮಾಡ್ಕೊಳ್ಳೋದಿಲ್ಲ. ಪೆಹಲ್ಗಾಮ್ ದಾಳಿಯಲ್ಲಿ ಧರ್ಮವನ್ನ ಕೇಳಿ ಜನರನ್ನ ಕೊಲ್ಲಲಾಗ್ತಾ ಇದೆ ಅನ್ನುವಂಥ ಸುದ್ದಿ ಬಂದಾಗ IT ಸೆಲ್ನಿಂದ ಹಿಡಿದು ಬಿಜೆಪಿ ಬೆಂಬಲಿಗರವರೆಗೆ ಎಲ್ಲರೂ ಕೂಡ ಅದನ್ನ ಒತ್ತಿ ಒತ್ತಿ ಹೇಳಿದ್ರು. ಜಾತಿಯನ್ನ ಕೇಳಿಲ್ಲ, ಧರ್ಮವನ್ನ ಕೇಳಾಯ್ತು, ಆದ್ರಿಂದ ಧರ್ಮದ ಏಕತೆ ಅಗತ್ಯ ಅಂತ ಪೋಸ್ಟರ್ಗಳು ಬಿಜೆಪಿಯಿಂದ ಬರಲಾರಂಭಿಸಿದ್ವು. ಆದ್ರೆ ಅದೇ ಬಿಜೆಪಿ ಈಗ ಜಾತಿ ಗಣತಿಗೆ ರೆಡಿ ಆಯ್ತು. ಇತ್ತೀಚಿನವರೆಗೂ ಜಾತಿ ಜನಗಣತಿಗೆ ಸಂಬಂಧಪಟ್ಟ ಹಾಗೆ ಬಿಜೆಪಿ ಸಂಸದರು ರಾಹುಲ್ ಗಾಂಧಿ ಅವರ ಮೇಲೆ ದಾಳಿ ಮಾಡ್ತಾ ಇದ್ರು. ಕುಂಭಮೇಳದಲ್ಲಿ ಯಾರೂ ಜಾತಿ ಬಗ್ಗೆ ಕೇಳಲಿಲ್ಲ ಅನ್ನೋದು ಬಿಜೆಪಿ ಸಂಸದ ದಿನೇಶ್ ಶರ್ಮಾ ಅವರ ಹೇಳಿಕೆ ಆಗಿದೆ. ಯಾರ ವಿರುದ್ಧನೂ ತಾರತಮ್ಯ ಇರಲಿಲ್ಲ ಮತ್ತು ನೀವು ಸನಾತನ ಧರ್ಮದ ಶಕ್ತಿಯನ್ನ ಅರ್ಥ ಮಾಡ್ಕೊಳ್ಳೋ ಬದಲು ಇನ್ನೂ ಜಾತಿಯ ಬಗ್ಗೆ ಮಾತಾಡ್ತಾ ಇದ್ದೀರಿ ಅಂತ ಹೇಳ್ತಾರೆ ಅವರು. ಅನುರಾಗ್ ಠಾಕೂರ್ ಅವರಂತೂ ರಾಹುಲ್ ಗಾಂಧಿ ಅವ್ರ ಬಗ್ಗೆ ಮಾತಾಡ್ತಾ ತನ್ನ ಜಾತಿನೇ ಗೊತ್ತಿಲ್ಲದಂತಹ ವ್ಯಕ್ತಿ ಜಾತಿ ಗಣತಿಯ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂತ ಹೇಳಿಕೆಯನ್ನ ಕೊಟ್ರು. ಇದಕ್ಕೆ ಪ್ರತಿಕ್ರಿಯೆಯಾಗಿ ರಾಹುಲ್ ಗಾಂಧಿ ಅವರು, ನೀವು ನನ್ನನ್ನು ಅವಮಾನಿಸಬಹುದು, ಆದ್ರೆ ಜಾತಿ ಜನಗಣತಿ ಮಸೂದೆಯನ್ನ ಸದನದಲ್ಲಿ ಅಂಗೀಕರಿಸಲಾಗುವುದು ಅಂತ ಹೇಳಿದ್ರು. ಅಖಿಲೇಶ್ ಯಾದವ್ ಅವರು ಕೂಡ ರಾಹುಲ್ ಗಾಂಧಿ ಅವರು ಬೆಂಬಲಕ್ಕೆ ನಿಂತು ಅನುರಾಗ್ ಠಾಕೂರ್ ಹೇಳಿಕೆಯನ್ನ ಖಂಡಿಸಿದ್ರು. ವಿರೋಧ ಪಕ್ಷಗಳು ಜಾತಿ ಜನಗಣತಿಯನ್ನ ಮುಖ್ಯ ವಿಷಯವನ್ನಾಗಿ ಎತ್ತೋದಕ್ಕೆ ಪ್ರಾರಂಭ ಮಾಡಿದಾಗ ಕಳೆದ 3 ವರ್ಷಗಳಲ್ಲಿ ಮೋದಿ ಸರ್ಕಾರ ಈ ಬಗ್ಗೆ ಯಾವುದೇ ಕ್ರಮವನ್ನ ಕೈಗೊಂಡಿಲ್ಲ. ನವೆಂಬರ್ 2023ರಲ್ಲಿ ಅಮಿತ್ ಶಾ ಅವರನ್ನ ಜಾತಿ ಜನಗಣತಿಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕೇಳಲಾಯಿತು. ಅದಕ್ಕವರು ಬಿಜೆಪಿ ಇದಕ್ಕೆ ವಿರುದ್ಧವಾಗಿಲ್ಲ, ಆದ್ರೆ ಸಾಕಷ್ಟು ಯೋಚನೆ ಮಾಡಿ ಇದ್ರ ಬಗ್ಗೆ ನಿರ್ಧಾರವನ್ನ ತೆಗೆದುಕೊಳ್ಬೇಕಾಗಿದೆ ಅಂತ ಹೇಳಿದ್ರು. ಆ ಸಮಯದಲ್ಲಿ ಲೋಕಸಭಾ ಚುನಾವಣೆಗೆ 6 ತಿಂಗಳುಗಳು ಬಾಕಿ ಉಳಿದಿದ್ವು. ಒಂದು ವರ್ಷದ ನಂತರ ಸೆಪ್ಟೆಂಬರ್ 2024ರಲ್ಲಿ ಅಮಿತ್ ಶಾ ಜಾತಿ ಗಣತಿ ಶೀಘ್ರದಲ್ಲೇ ನಡೆಯಲಿದೆ ಅಂತ ಹೇಳಿದ್ರು. ಜಾತಿ ಗಣತಿಯ ಘೋಷಣೆಗಾಗಿ ಕಾಯಿರಿ ಅಂತ ಅವ್ರು ಹೇಳಿದ್ರು. ಈಗ ಪೆಹಲ್ಗಾಮ್ ದಾಳಿಯ ಬಗ್ಗೆ ದೇಶ ಕಠಿಣ ನಿರ್ಧಾರಕ್ಕಾಗಿ ಕಾಯ್ತಾ ಇದ್ದಾಗ ಜನಗಣತಿಯ ದಿನಾಂಕ ಮತ್ತೆ ತಿಂಗಳನ್ನ ಘೋಷಣೆ ಮಾಡದಿದ್ರು ಜನಗಣತಿ ನಡೆಯುವಾಗ ಜಾತಿ ಜನಗಣತಿಯನ್ನ ಮಾಡ್ಲಾಗತ್ತೆ ಅಂತ ಹೇಳಿರೋದು ವಿಚಿತ್ರವಾಗಿದೆ. ಇಲ್ಲಿ ಇದನ್ನ ಘೋಷಣೆ ಮಾಡ್ಬೇಕಾದ್ರೆ ಜನಗಣತಿ ಯಾವಾಗ ನಡೆಯುತ್ತೆ ಅಂತ ಅವ್ರು ಹೇಳ್ಬೇಕಾಗಿತ್ತು. ಅದು 2020ರಲ್ಲಿನೇ ಆಗ್ಬೇಕಾಗಿತ್ತು. ಅದನ್ನ ಇನ್ನೂ ಘೋಷಣೆ ಮಾಡ್ಲಾಗಿಲ್ಲ. ಆದ್ರೆ ಜನಗಣತಿ ನಡೆಯುವಾಗ ಜಾತಿ ಜನಗಣತಿಯು ನಡೆಯಲಿದೆ ಅಂತ ಹೇಳಾಗ್ತಾ ಇದೆ. ಅದಕ್ಕಾಗಿನೇ ಈ ನಿರ್ಧಾರದ ಬಗ್ಗೆ ಈಗ ಅನುಮಾನ ವ್ಯಕ್ತ ಆಗ್ತಾ ಇದೆ. ಹಿಂದೂ ಬಿಸ್ನೆಸ್ ಲೈನ್ ವರದಿಯ ಪ್ರಕಾರ ಬಜೆಟ್ ನಲ್ಲಿ ನೀಡಲಾದಂತಹ ಹಣವನ್ನ ಪರಿಗಣಿಸಿದ್ರೆ ಈ ವರ್ಷ ಕೂಡ ಜಾತಿ ಗಣತಿ ನಡೆಯುವಂತಹ ಸಾಧ್ಯತೆನೇ ಇಲ್ಲ. ಈ ವರ್ಷದ ಬಜೆಟ್ ನಲ್ಲಿ ಅದನ್ನ 1500 ಕೋಟಿ ರೂಪಾಯಿಗಳಿಂದ 570 ಕೋಟಿ ರೂಪಾಯಿಗಳಿಗೆ ಇಳಿಸಲಾಗಿದೆ. ಮೋದಿ ಸಂಪುಟದ ಸಚಿವರು ಇದು ಯಾವುದ್ರ ಬಗ್ಗೆನೂ ಮಾತಾಡೋದಿಲ್ಲ. ಜಾತಿ ಗಣತಿಯನ್ನ ನಡೆಸೋದಿಕ್ಕೆ ಸರ್ಕಾರ ಮೊದಲೇ ನಿರ್ಧಾರ ತೆಗೆದುಕೊಂಡಿದ್ರೆ ಬಜೆಟ್ ನಲ್ಲಿ ಜನಗಣತಿ ಹಣ 1500 ಕೋಟಿ ರೂಪಾಯಿಗಳಾಗ್ತಿತ್ತು, ಅದನ್ನ 570 ಕೋಟಿಗೆ ಇಳಿಸ್ತಾ ಇರಲಿಲ್ಲ. ಜಾತಿ ಜನಗಣತಿ ಮೊದಲೇ ಆಗ್ಬೇಕಾಗಿತ್ತು, ಈಗಲೂ ಕೂಡ ಆಗ್ಬೇಕಾಗಿತ್ತು. ಯಾಕಂದ್ರೆ ಇದು ದೇಶದ ಸತ್ಯವನ್ನ ತಿಳಿದುಕೊಳ್ಳುವಂತ ಒಂದು ದೊಡ್ಡ ಕನ್ನಡಿ. ಈ ಬಗ್ಗೆ ಹರಡ್ತಾ ಇರುವಂತಹ ತಪ್ಪು ಕಲ್ಪನೆಗಳಿಗೆ ಭಯ ಪಡುವಂತಹ ಅಗತ್ಯ ಇಲ್ಲ. ಪೆಹಲ್ಗಾಮ್ ದಾಳಿಯ ನಡುವೆಯೂ ಕೂಡ ಮೋದಿ ಸರ್ಕಾರ ಈ ನಿರ್ಧಾರವನ್ನ ಯಾಕೆ ತೆಗೆದುಕೊಂಡಿದೆ ಅನ್ನೋದೇ ಪ್ರಶ್ನೆ. ಈಗ ಸರ್ಕಾರ ಈ ವರ್ಷ ಜನಗಣತಿಯನ್ನ ನಡೆಸೋದಿಕ್ಕೆ ಉದ್ದೇಶ ಮಾಡಿದ್ರೆ ಈ ವರ್ಷದ ಬಜೆಟ್ ನಲ್ಲಿ ಅದಕ್ಕೆ ಹಣವನ್ನ ಯಾಕೆ ಕಡಿಮೆ ಮಾಡಲಾಗಿದೆ? ಅದನ್ನ ಹೆಚ್ಚಿಸುವ ಮೂಲಕ ಘೋಷಣೆ ಮಾಡಬಹುದಿತ್ತು. ಆದ್ರೆ ಮೋದಿ ಸರ್ಕಾರ ಆ ರೀತಿ ಮಾಡ್ಲಿಲ್ಲ. ಪೆಹಲ್ಗಾಮ್ ಭಯೋತ್ಪಾದಕ ದಾಳಿಯ ಬಗ್ಗೆ ಬಿಜೆಪಿ ಮತ್ತೆ RSS ಭಿನ್ನ ಅಭಿಪ್ರಾಯಗಳನ್ನ ಹೊಂದಿದ್ರು ಕೂಡ ಸರ್ಕಾರ ಇಂಥ ನಿರ್ಧಾರಗಳನ್ನ ಯಾಕೆ ತೆಗೆದುಕೊಳ್ತು? ಈ ನಿರ್ಧಾರದಿಂದಾಗಿ IT cell ಮಂದಿಗೆ ಆಘಾತನೇ ಆಗಿರ್ಬೇಕಲ್ವಾ? ಈಗ ಜಾತಿ ಜನಗಣತಿ ಮತ್ತೆ ಅದಾದ ನಂತರ ಮೀಸಲಾತಿ ಮಿತಿಯನ್ನ ಹೆಚ್ಚಿಸುವಂತ ಬೇಡಿಕೆಯನ್ನ ಈಗ ಬೆಂಬಲಿಸಲೇಬೇಕಾಗತ್ತೆ. ರಾಹುಲ್ ಅವರನ್ನ ಬೆಂಬಲಿಸೋದಿಕ್ಕೆ ರೆಡಿ ಇಲ್ಲದ ಈ ಜನ ಈಗ ರಾಹುಲ್ ಅವರದ ಯೋಜನೆಯನ್ನ ಬೆಂಬಲಿಸೋದಿಕ್ಕಾಗತ್ತಾ? ಮೋದಿ ಸರ್ಕಾರದ ಈ ನಿರ್ಧಾರ ಘೋಷಣೆಯಾದ ತಕ್ಷಣನೇ RJD ಅಧ್ಯಕ್ಷ ಲಾಲು ಪ್ರಸಾದ್ ಯಾದವ್ ಈ ಹಿಂದೆ ಇದ್ರ ಬಗ್ಗೆ ಮತ್ತೆ ಮತ್ತೆ ಪ್ರಸ್ತಾಪ ಮಾಡಿದ್ದನ್ನ ನೆನಪಿಸ್ಕೊಂಡಿದ್ದಾರೆ. ತಾವು ಜನತಾದಳದ ರಾಷ್ಟ್ರೀಯ ಅಧ್ಯಕ್ಷರಾಗಿರುವವರೆಗೆ 1996ರಿಂದ 97ರಲ್ಲಿ ದೆಹಲಿಯಲ್ಲಿ ಯುನೈಟೆಡ್ ಫ್ರಂಟ್ ಸರ್ಕಾರ 2001ರ ಜನಗಣತಿಯಲ್ಲಿ ಜಾತಿ ಗಣತಿಯನ್ನ ನಡೆಸೋದಕ್ಕೆ ಸಂಪುಟ ನಿರ್ಧಾರ ತೆಗೆದುಕೊಳ್ತು. ಅದಾದ ನಂತರ ಇದನ್ನ NDA Vajpayee ಸರ್ಕಾರ ಜಾರಿಗೆ ತರಲಿಲ್ಲ. 2011ರ ಜನಗಣತಿಯಲ್ಲಿ ಜಾತಿ ಜನಗಣತಿಗಾಗಿ ನಾವು ಸಂಸತ್ತಿನಲ್ಲಿ ಮತ್ತೆ ಒತ್ತಾಯ ಮಾಡಿದ್ವಿ. ಮುಲಾಯಂ ಸಿಂಗ್ ಹಾಗೆ ಶರದ್ ಪವಾರ್ ಎಲ್ಲರೂ ಕೂಡ ಒತ್ತಾಯ ಮಾಡಿದ್ರು, ಸಂಸತ್ ಕಲಾಪ ಸ್ಥಗಿತಗೊಂಡಿತು. ಅದಾದ ನಂತರ ಪ್ರಧಾನಿ ಮನಮೋಹನ್ ಸಿಂಗ್ ಅವರು ಸಾಮಾಜಿಕ ಆರ್ಥಿಕ ಸಮೀಕ್ಷೆಯನ್ನ ನಡೆಸೋದಾಗಿ ಭರವಸೆಯನ್ನ ನೀಡಿದ ನಂತರನೇ ಸಂಸತ್ ಕಲಾಪಕ್ಕೆ ಅವಕಾಶವನ್ನ ಕೊಡಲಾಗಿತ್ತು ಅಂತ ಅವ್ರು ಹೇಳಿದ್ದಾರೆ. ದೇಶದ ಮೊದಲ ಜಾತಿ ಸಮೀಕ್ಷೆಯು ನಮ್ಮದೇ ಬಿಹಾರದಲ್ಲಾಗಿದೆ. 17 ತಿಂಗಳ ಮಹಾಮೈತ್ರಿಕೂಟ ಸರ್ಕಾರದ ಅವಧಿಯಲ್ಲಿ ಇದಾಗಿದೆ. ನಾವು ಸಮಾಜವಾದಿಗಳು 30 ವರ್ಷಗಳ ಹಿಂದೆನೆ ಮೀಸಲಾತಿ, ಜಾತಿ ಜನಗಣತಿ, ಸಮಾನತೆ, ಭ್ರಾತೃತ್ವ ಹಾಗೆ ಜಾತ್ಯತೀತತೆ ಇತ್ಯಾದಿಗಳ ಬಗ್ಗೆ ಯೋಚನೆ ಮಾಡಿದ್ವಿ.
ದಶಕಗಳ ನಂತರ ಇತರರು ಅನುಸರಿಸ್ತಾರೆ. ಜಾತಿ ಗಣತಿಗೆ ಒತ್ತಾಯ ಮಾಡಿದಾಗ ನಮ್ಮನ್ನ ಜಾತಿವಾದಿಗಳು ಅಂತ ಕರೆದವರಿಗೆ ತಕ್ಕ ಉತ್ತರ ಸಿಕ್ಕಿದೆ ಅಂತ ಹೇಳಿದ್ದಾರೆ. ಈ ಸಂಘಿಗಳು ನಮ್ಮ ಕಾರ್ಯಸೂಚಿಗೆ ತಕ್ಕ ಹಾಗೆ ಕುಣಿಯೋ ಹಾಗೆ ನಾವು ಮಾಡ್ತೀವಿ. ಇದು ನಮ್ಮ ವರ್ಷಗಳಷ್ಟು ಹಳೆಯ ಬೇಡಿಕೆ. ಇದಕ್ಕಾಗಿ ನಾವು ಬೀದಿಗಳಲ್ಲಿ, ಸದನಗಳಲ್ಲಿ, ನ್ಯಾಯಾಲಯದಲ್ಲಿ ಹೋರಾಡಿದೀವಿ. ಇವತ್ತಿಗೂ ನಾವು ನಮ್ಮ ಸಮಸ್ಯೆಗಳು ಮತ್ತೆ ಬೇಡಿಕೆಗಳ ಬಗ್ಗೆ ಮಾತಾಡ್ತಾ ಇದ್ದೀವಿ. ಇದು ನಮ್ಮ ಮುಖ್ಯ ಹೋರಾಟ ಅಂತ ತೇಜಸ್ವಿ ಯಾದವ್ ಹೇಳಿದ್ದಾರೆ. ಜಾತಿ ಜನಗಣತಿ ನಿರ್ಧಾರವನ್ನ ನಿತೀಶ್ ಕುಮಾರ್ ಕೂಡ ಸ್ವಾಗತಿಸಿದ್ದಾರೆ. ಅವರು ಎಕ್ಸ್ ನಲ್ಲಿ ಈ ಬಗ್ಗೆ ಪೋಸ್ಟ್ ಬರೆದಿದ್ದಾರೆ. ಜಾತಿ ಜನಗಣತಿ ನಡಿಬೇಕು, ಬಹಳ ಹಿಂದೆನೇ ಇದಾಗಬೇಕಾಗಿತ್ತು. ನೀವು ಎಲ್ಲಾ ರೀತಿಯ ಡೇಟಾ ಸಂಗ್ರಹಿಸುವಾಗ ಜಾತಿಯ ಬಗ್ಗೆಯೂ ಯಾಕೆ ದತ್ತಾಂಶಗಳನ್ನ ಸಂಗ್ರಹಿಸಬಾರದು? ಯಾವ ಜಾತಿಯ ಜನರು ಎಲ್ಲಿದ್ದಾರೆ ಅಂತ ತಿಳಿದುಕೊಳ್ಬೇಕು. ರಾಹುಲ್ ಗಾಂಧಿ ಜನಸಂಖ್ಯೆ ಭಾಗವಹಿಸುವಿಕೆ ಬಗ್ಗೆ ಮಾತ್ರನೇ ಅಲ್ಲದೆ ಸರ್ಕಾರಿ ಸಂಸ್ಥೆಗಳಲ್ಲಿ ನಿರ್ಧಾರ ತೆಗೆದುಕೊಳ್ಳುವಂತಹ ಮಟ್ಟದಲ್ಲಿನ ಪಾಲ್ಗೊಳ್ಳುವಿಕೆ ಬಗ್ಗೆಯೂ ಕೂಡ ಮಾತಾಡಿದ್ರು. ಕೇಂದ್ರ ಸರ್ಕಾರದ ಕಾರ್ಯದರ್ಶಿಗಳಲ್ಲಿ ದಲಿತರು ಮತ್ತೆ ಆದಿವಾಸಿಗಳಿಗೆ ಪ್ರಾತಿನಿಧ್ಯ ಇಲ್ಲ ಅನ್ನುವಂಥ ವಿಷಯವನ್ನ ಅವ್ರು ಪದೇ ಪದೇ ಎತ್ತಿದ್ರು. ಹಾಗಾದ್ರೆ ಬಿಜೆಪಿ ಇದಕ್ಕೆ ಯಾಕೆ ಔಪಚಾರಿಕ ಉತ್ತರವನ್ನ ನೀಡಲಿಲ್ಲ, ಕಾರ್ಯದರ್ಶಿಗಳ ಪಟ್ಟಿಯನ್ನ ಬಿಡುಗಡೆ ಮಾಡಲಿಲ್ಲ, ಮತ್ತೆ ಅದರಲ್ಲಿ ದಲಿತರು ಮತ್ತೆ ಬುಡಕಟ್ಟು ಜನಾಂಗದವರಿಗೆ ಸರಿಯಾದಂತಹ ಪ್ರಾತಿನಿಧ್ಯ ಇದೆ ಅಂತ ಬಿಜೆಪಿ ಯಾಕೆ ಹೇಳಲಿಲ್ಲ? ರಾಹುಲ್ ಗಾಂಧಿ ವಿರೋಧ ಪಕ್ಷದ ನಾಯಕರಾದ ನಂತರ ಜಾತಿ ಜನಗಣತಿ ನಡೆಯಲಿದೆ ಮತ್ತೆ ಅದನ್ನ ಮಾಡ್ಬೇಕಾಗತ್ತೆ ಅಂತ ಬಹಳ ಸ್ಪಷ್ಟವಾಗಿ ಹೇಳಿದ್ರು. ಆದ್ರೆ ಇಲ್ಲಿಯವರೆಗೆ ಬಿಜೆಪಿ ಜಾತಿ ಗಣತಿ ಬಗ್ಗೆ ನಿರ್ಧಾರವನ್ನ ತೆಗೆದುಕೊಳ್ಳಿಲ್ಲ, ಜಾತಿ ಗಣತಿಯನ್ನ ಕೂಡ ನಡೆಸಲಾಗಿಲ್ಲ. 2024ರ ನಂತರ ಕೂಡ ಬಿಜೆಪಿ ಬೇರೆದೇ ಧಾಟಿಯಲ್ಲಿ ಮಾತಾಡ್ತಾ ಇತ್ತು. ಆದ್ರೆ ಈಗ ಪೆಹಲ್ಗಾಮ್ ಬಗ್ಗೆ ಚರ್ಚೆಯಲ್ಲಿ ತೊಡಗಿದಾಗ ಚರ್ಚೆ ದಿಕ್ಕು ಬದಲಾಗಿದೆ. ಇಂಥ ಭಯೋತ್ಪಾದಕ ದಾಳಿಯ ನಂತರ ತಕ್ಷಣನೇ ಏನಾದ್ರೂ ಮನಮೋಹನ್ ಸಿಂಗ್ ಅವರ ಸರ್ಕಾರ ಅಥವಾ ರಾಹುಲ್ ಗಾಂಧಿ ಅವರ ಸರ್ಕಾರ ಈ ನಿರ್ಧಾರವನ್ನು ಏನಾದ್ರೂ ತೆಗೆದುಕೊಂಡಿದ್ರೆ ದೇಶವನ್ನ ಒಗ್ಗಟ್ಟಿನಿಂದ ಇಡಬೇಕಾದಂತಹ ಸಂದರ್ಭದಲ್ಲಿ ಒಡೆಯಲಾಗ್ತಾ ಇದೆ ಅಂತ ಬಿಜೆಪಿ ಅವರು ಬೀದಿಗಿಳಿತಾ ಇದ್ರು. ಆದ್ರೆ ಅಂಥ ಬಿಜೆಪಿಯ ಮೋದಿ ಸರ್ಕಾರ ಜಾತಿ ಜನಗಣತಿಯನ್ನ ನಡೆಸೋದಿಕ್ಕೆ ಯಾಕೆ ನಿರ್ಧಾರ ಮಾಡ್ತು ಅನ್ನೋದು ಈಗ ದೊಡ್ಡ ಪ್ರಶ್ನೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.